Hi friends, welcome to my channel ಸಾಮಾನ್ಯ ಜ್ಞಾನ ಪರಿಣಿತಿ. ಮುಖ್ಯವಾದ 20 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಕರ್ನಾಟಕ ಧ್ವಜದಲ್ಲಿರುವ ಬಣ್ಣಗಳು ಯಾವುವು? ಹಳದಿ ಮತ್ತು ಕೆಂಪು. ಭಾರತ ರತ್ನ ಪ್ರಶಸ್ತಿ ಪಡೆದಿದ್ದ ಮೊದಲ ಕನ್ನಡಿಗ ಯಾರು? Sir M Visvesvaraya. ಕರ್ನಾಟಕದಲ್ಲಿ ನವಿಲು ಅಭಯಾರಣ್ಯ ಎಲ್ಲಿದೆ? ಆದಿಚುಂಚನಗಿರಿ, ಮಂಡ್ಯ ಜಿಲ್ಲೆ. ಮಹಾತ್ಮ ಗಾಂಧೀಜಿಯವರಿಂದ ರಾಜಶ್ರೀ ಎಂಬ ಬಿರುದು ಪಡೆದ ಕನ್ನಡಿಗ ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರ್. ಕನ್ನಡ ಕೆಲಸಕ್ಕೆ ಡಾಕ್ಟರೇಟ್ ಪದವಿ ಗಳಿಸಿದ ಮೊದಲಿಗ ಯಾರು? ಫರ್ಡಿನಂಡ್ ಕಿಟಲ್. ಕರ್ನಾಟಕದ ಏಕೈಕ ಬಯಲು ಬಂದಿಖಾನೆ ಎಲ್ಲಿದೆ? ದೇವನಹಳ್ಳಿ, ಕೋರಮಂಗಲ. ಕನ್ನಡ, ಕನ್ನಡಿಗ, ಕರ್ನಾಟಕ ಮತ್ತು ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಮಾತುಗಳನ್ನು ಮೊದಲು ಹೇಳಿದವರು ಯಾರು? BM Srikantaiah. Vijayanagara ಸಾಮ್ರಾಜ್ಯದ ಇತಿಶ್ರೀಯನ್ನು ಹಾಡಿದ ಯುದ್ಧ ಯಾವುದು? 1565ರ ತಾಳಿಕೋಟೆ ಯುದ್ಧ. ಜಾನಪದ ಲೋಕ ಎಲ್ಲಿದೆ? ಚನ್ನಪಟ್ಟಣದ ಸಮೀಪ. ಮಾನವ ಕಂಪ್ಯೂಟರ್ ಎಂದು ಖ್ಯಾತವಾಗಿರುವ ಕನ್ನಡತಿ ಯಾರು? ಶಕುಂತಲಾದೇವಿ. ಕರ್ನಾಟಕದಲ್ಲಿರುವ ಎರಡು ಗಂಧದ ಎಣ್ಣೆ ಕಾರ್ಖಾನೆಗಳು ಎಲ್ಲಿದೆ? ಮೈಸೂರು, ಶಿವಮೊಗ್ಗ. ಕೇರಳದಲ್ಲಿ ಹುಟ್ಟಿ ಕರ್ನಾಟಕಕ್ಕೆ ಹರಿದು ಬರುವ ನದಿ ಯಾವುದು? ಕಪಿಲ.
ಕರ್ನಾಟಕದ ಅತಿದೊಡ್ಡ ಆಲದ ಮರ ಎಲ್ಲಿದೆ? ರಾಮೋಹಳ್ಳಿ. ಕರ್ನಾಟಕದ ಭತ್ತದ ಕಣಜ ಎಂದು ಖ್ಯಾತವಾಗಿರುವ ಜಿಲ್ಲೆ ಯಾವುದು? ಶಿವಮೊಗ್ಗ ಜಿಲ್ಲೆ. ದಕ್ಷಿಣ ಭಾರತದ ಜೈನಕಾಶಿ ಎಂದು ಪ್ರಸಿದ್ಧವಾಗಿರುವ ಊರು ಯಾವುದು? ಮೂಡುಬಿದ್ರೆ. ಮೈಸೂರು ಮನೆತನದ ಮೂಲ ಪುರುಷ ಯಾರು? ಯದುರಾಯ. ಬೆಂಗಳೂರಿನ ಕಬ್ಬನ್ ಪಾರ್ಕನ್ನು ಸ್ಥಾಪಿಸಿದವರು ಯಾರು? Richard John Mead. ಕರಿಮೆಣಸಿನ ರಾಣಿ ಎಂದು ಖ್ಯಾತರಾದ ಕನ್ನಡದ ರಾಣಿ ಯಾರು? ಗೇರುಸೊಪ್ಪೆಯ ಚೆನ್ನಭೈರಾದೇವಿ. ಪೋರ್ಚುಗೀಸರನ್ನು ಸೋಲಿಸಿದ ಕನ್ನಡದ ರಾಣಿ ಯಾರು? ರಾಣಿ ಅಬ್ಬಕ್ಕದೇವಿ. ಕಾರ್ಕಳದಲ್ಲಿರುವ ಗೊಮ್ಮಟೇಶ್ವರ ಮೂರ್ತಿ ಎತ್ತರ ಎಷ್ಟಿದೆ? 41 ಅಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thanks for watching.